ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಉಮಾ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಕಾಲ ಮತ್ತು ಮೃತ್ಯುವನ್ನು ಗೆದ್ದು ಅಮರತ್ವವನ್ನು ಪಡೆಯುವ ನಾಲ್ಕು ಯೌಗಿಕ ಸಾಧನೆಗಳು, ಪ್ರಾಣಾಯಾಮ, ಭ್ರೂಮಧ್ಯದಲ್ಲಿ ಅಗ್ನಿಯ ಧ್ಯಾನ, ಬಾಯಿಯಿಂದ ವಾಯುಪಾನ ಹಾಗೂ ಮಡಚಿದ ನಾಲಿಗೆಯಿಂದ ಗಂಟಲಿನ ಗಂಟೆಯನ್ನು ಸ್ಪರ್ಶಿಸುವುದು. ಪಾರ್ವತಿಯು ಕೇಳುತ್ತಾಳೆ, ಸ್ವಾಮಿ, ನೀವು ಪ್ರಸನ್ನರಾಗಿರುವಿರಾದರೆ ಯೋಗಿಯು ಯೋಗಾಕಾಶಜನಿತ ವಾಯುಪದವನ್ನು ಹೇಗೆ ಪಡೆಯುತ್ತಾನೆ? ಇದೆಲ್ಲವನ್ನು ನನಗೆ ತಿಳಿಸಿರಿ. ಆಗ ಭಗವಾನ್ ಶಿವನು ಹೇಳುತ್ತಾನೆ, ಸುಂದರಿ, ಹಿಂದೆ ನಾನು ಯೋಗಿಗಳ ಹಿತದ ಕಾಮನೆಯಿಂದ ಎಲ್ಲವನ್ನೂ ತಿಳಿಸಿದ್ದೆ. ಅದಕ್ಕನುಸಾರವಾಗಿ ಯೋಗಿಗಳು ಕಾಲವನ್ನು ಜಯಿಸಿದ್ದರು. ಯೋಗಿಯು ಹೇಗೆ ವಾಯುವಿನ ಸ್ವರೂಪವನ್ನು ಧರಿಸುವನೋ ಅದನ್ನು ಹೇಳಿಬಿಟ್ಟಿದ್ದೆ. ಅದಕ್ಕಾಗಿ ಯೋಗಶಕ್ತಿಯ ಮೂಲಕ ಮೃತ್ಯು ದಿವಸವನ್ನು ತಿಳಿದುಕೊಂಡು ಪ್ರಾಣಾಯಾಮದಲ್ಲಿ ತತ್ಪರರಾಗಬೇಕು. ಹೀಗೆ ಮಾಡಿದಾಗ 15 ದಿನಗಳಲ್ಲಿ ಬಂದಿರುವ ಆ ಕಾಲವನ್ನು ಗೆದ್ದುಕೊಳ್ಳುವರು. ಹೃದಯದಲ್ಲಿ ಸ್ಥಿತವಾದ ಪ್ರಾಣವಾಯುವು ಸದಾ ಅಗ್ನಿಯನ್ನು ಉದ್ದೀಪ್ತಗೊಳಿಸುವಂತಹುದಾಗಿದೆ. ಅದನ್ನು ಅಗ್ನಿಯ ಸಹಾಯಕವೆಂದು ಹೇಳಲಾಗಿದೆ. ಆ ವಾಯುವು ಹೊರಗೆ ಮತ್ತು ಒಳಗೆ ಸರ್ವತ್ರ ವ್ಯಾಪ್ತವಾಗಿದ್ದು ಮಹಾನ್ ಆಗಿದೆ. ಜ್ಞಾನ, ವಿಜ್ಞಾನ ಮತ್ತು ಉತ್ಸಾಹ ಇವೆಲ್ಲದರ ಪ್ರವೃತ್ತಿ ವಾಯುವಿನಿಂದಲೇ ಆಗುತ್ತದೆ. ಇಲ್ಲಿ ವಾಯುವನ್ನು ಜಯಿಸಿದವನು ಈ ಸಮಸ್ತ ಜಗತ್ತಿನ ಮೇಲೆ ವಿಜಯವನ್ನು ಪಡೆದಿರುವನು. ಸಾಧಕನು ಜರಾ ಮೃತ್ಯುವನ್ನು ಗೆಲ್ಲುವ ಇಚ್ಛೆಯಿಂದ, ಅಂದರೆ ಮುಪ್ಪು ಮತ್ತು ಸಾವನ್ನು ಗೆಲ್ಲುವ ಇಚ್ಛೆಯಿಂದ ಸದಾ ಧಾರಣೆಯಲ್ಲಿ ಸ್ಥಿತನಾಗಬೇಕು. ಏಕೆಂದರೆ ಯೋಗಪರಾಯಣ ಯೋಗಿಯು ಚೆನ್ನಾಗಿ ಧಾರಣೆ ಮತ್ತು ಧ್ಯಾನದಲ್ಲಿ ತತ್ಪರನಾಗಿರಬೇಕು. ಕಮ್ಮಾರನು ಊದು ಕೊಳವೆಯಿಂದ ಊದಿ ಊದಿ ಆ ಗಾಳಿಯಿಂದ ತನ್ನೆಲ್ಲ ಕೆಲಸವನ್ನು ಮಾಡಿಕೊಳ್ಳುವಂತೆಯೇ ಯೋಗಿಯು ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡಬೇಕು. ಪ್ರಾಣಾಯಾಮದ ಸಮಯದಲ್ಲಿ ಧ್ಯಾನಿಸುವ ಆರಾಧ್ಯ ದೇವ ಪರಮೇಶ್ವರನು ಸಾವಿರಾರು ಮಸ್ತಕಗಳಿಂದ, ನೇತ್ರಗಳಿಂದ, ಕಾಲುಗಳಿಂದ, ಕೈಗಳಿಂದ ಯುಕ್ತನಾಗಿದ್ದು ಸಮಸ್ತ ಗ್ರಂಥಿಗಳನ್ನು ಆವೃತಗೊಳಿಸಿ ಅದರಿಂದಲೂ ಮುಂದೆ 10 ಅಂಗುಲವಿರುವನು. ಮೊದಲಿಗೆ ವ್ಯಾಕೃತಿ ಮತ್ತು ಕೊನೆಗೆ ಶಿರೋಮಂತ್ರ ಸಹಿತ ಗಾಯತ್ರಿಯನ್ನು 3 ಬಾರಿ ಜಪಿಸಿ ಪ್ರಾಣವಾಯುವನ್ನು ತಡೆದು ನಿಲ್ಲಿಸಬೇಕು. ಪ್ರಾಣಗಳ ಈ ಆಯಾಮವನ್ನು ಪ್ರಾಣಾಯಾಮವೆಂದು ಹೇಳುತ್ತಾರೆ.
ಚಂದ್ರ ಸೂರ್ಯಾದಿ ಗ್ರಹಗಳು ಹೋಗಿ ಮರಳುತ್ತಾರೆ. ಆದರೆ ಪ್ರಾಣಾಯಾಮ ಪೂರ್ವಕ ಧ್ಯಾನ ಪರಾಯಣ ಯೋಗಿಯು ಹೋದ ಬಳಿಕ ಇಂದಿನವರೆಗೂ ಮರಳಲಿಲ್ಲ. ಅರ್ಥಾತ್ ಅವರೆಲ್ಲರೂ ಮುಕ್ತರಾಗಿ ಹೋದರು. ದೇವಿ, ದ್ವಿಜನು 100 ವರ್ಷಗಳವರೆಗೆ ತಪಸ್ಸು ಮಾಡಿ ಕುಶಾಗ್ರ ಭಾಗದಿಂದ ಒಂದು ತೊಟ್ಟು ನೀರು ಕುಡಿದು ಪಡೆಯುವ ಫಲವನ್ನೇ ಬ್ರಾಹ್ಮಣರಿಗೆ ಏಕಮಾತ್ರ ಧಾರಣೆ ಅಥವಾ ಪ್ರಾಣಾಯಾಮದ ಮೂಲಕ ದೊರೆಯುತ್ತದೆ. ಬೆಳಗ್ಗೆ ಎದ್ದು ದ್ವಿಜನು ಒಂದು ಪ್ರಾಣಾಯಾಮ ಮಾಡಿದರೆ ಅವನು ತನ್ನ ಸಂಪೂರ್ಣ ಪಾಪಗಳನ್ನು ಶೀಘ್ರವಾಗಿ ನಾಶಗೊಳಿಸಿಕೊಂಡು ಬ್ರಹ್ಮಲೋಕಕ್ಕೆ ಹೋಗುತ್ತಾನೆ. ಆಲಸ್ಯರಹಿತನಾಗಿ ಏಕಾಂತದಲ್ಲಿ ಪ್ರಾಣಾಯಾಮ ಮಾಡುವವನು ಜರಾ ಮೃತ್ಯುವನ್ನು ಗೆದ್ದು ವಾಯುವಿನಂತೆ ಗತಿಶೀಲನಾಗಿ ಆಕಾಶದಲ್ಲಿ ಸಂಚರಿಸುವನು. ಅವನು ಸಿದ್ಧರ ಸ್ವರೂಪ, ಕಾಂತಿ, ಮೇಧ, ಪರಾಕ್ರಮ ಮತ್ತು ಶೌರ್ಯವನ್ನು ಪಡೆದುಕೊಳ್ಳುವನು. ಅವನ ಗತಿಯು ವಾಯುವಿನಂತೆ ಆಗಿ ಅವನಿಗೆ ಇಚ್ಛಿಸಿದ ಸುಖ ಹಾಗೂ ಪರಮ ಸುಖವು ದೊರೆಯುತ್ತದೆ. ದೇವೇಶ್ವರಿಯೇ, ಯೋಗಿಯು ವಾಯುವಿನಿಂದ ಸಿದ್ಧಿಯನ್ನು ಹೇಗೆ ಪಡೆಯುವನು ಎಂಬ ಎಲ್ಲ ವಿಧಾನವನ್ನು ತಿಳಿಸಿದೆ. ಇನ್ನು ತೇಜದಿಂದ ಅವನು ಹೇಗೆ ಸಿದ್ಧಿ ಲಾಭವನ್ನು ಪಡೆಯುವನು ಎಂಬುದನ್ನು ಹೇಳುವೆನು. ಇತರ ಜನರ ಮಾತುಕತೆ ಗದ್ದಲ ಇಲ್ಲದಿರುವ ಶಾಂತ ಏಕಾಂತ ಸ್ಥಾನದಲ್ಲಿ ತನ್ನ ಸುಖಮಯ ಆಸನದಲ್ಲಿ ಕುಳಿತುಕೊಂಡು ಚಂದ್ರ ಮತ್ತು ಸೂರ್ಯ ಅಂದರೆ ಎಡ ಬಲ ನೇತ್ರಗಳ ಕಾಂತಿಯಿಂದ ಪ್ರಕಾಶಿತ ಮಧ್ಯದ ಭ್ರೂ ಮಧ್ಯ ಭಾಗದಲ್ಲಿ ಅಂದರೆ ಹಣೆಯ ಎರಡು ಹುಬ್ಬುಗಳ ಮಧ್ಯದ ಭಾಗದಲ್ಲಿ ಅವ್ಯಕ್ತ ರೂಪದಿಂದ ಪ್ರಕಾಶಿತವಾಗುವ ಅಗ್ನಿಯ ತೇಜವನ್ನು ಆಲಸ್ಯರಹಿತ ಯೋಗಿಯು ಕೈಯ ಬೆರಳುಗಳಿಂದ ಪ್ರಯತ್ನಪೂರ್ವಕ ಎರಡೂ ಕಣ್ಣುಗಳನ್ನು ಸ್ವಲ್ಪ ಒತ್ತಿ ಹಿಡಿಯಬೇಕು ಮತ್ತು ಅವುಗಳ ತಾರೆಗಳನ್ನು ನೋಡುತ್ತಾ ಏಕಾಗ್ರ ಚಿತ್ತದಿಂದ ಅರ್ಧ ಮುಹೂರ್ತದವರೆಗೆ ಅದನ್ನೇ ಚಿಂತಿಸಬೇಕು. ಅನಂತರ ಅಂಧಕಾರದಲ್ಲಿಯೂ ಧ್ಯಾನ ಮಾಡಿದಾಗ ಆ ಈಶ್ವರೀಯ ಜ್ಯೋತಿಯನ್ನು ನೋಡಬಲ್ಲನು. ಆ ಜ್ಯೋತಿಯು ಬಿಳಿ, ಕೆಂಪು, ಹಳದಿ, ಕಪ್ಪು ಹಾಗೂ ಕಾಮನ ಬಿಲ್ಲಿನಂತೆ ಬಣ್ಣಗಳಿಂದ ಇರುತ್ತದೆ. ಭ್ರೂ ಮಧ್ಯದಲ್ಲಿ ಲಲಾಟವರ್ತಿ ಬಾಲಸೂರ್ಯನಂತೆ ತೇಜವುಳ್ಳ ಆ ಅಗ್ನಿದೇವರ ಸಾಕ್ಷಾತ್ಕಾರ ಪಡೆದು ಯೋಗಿಯು ಇಚ್ಛಾನುರೂಪವನ್ನು ಧರಿಸುವವನಾಗುವನು ಹಾಗೂ ಮನೋವಾಂಛಿತ ರೂಪವನ್ನು ಧರಿಸಿ ಕ್ರೀಡಿಸುವನು. ಆ ಯೋಗಿಯು ಕಾರಣ ತತ್ವವನ್ನು ಶಾಂತಗೊಳಿಸಿ ಅದರಲ್ಲಿ ಪ್ರವಿಷ್ಟನಾಗಿ ಬೇರೆಯವರ ಶರೀರದಲ್ಲಿ ಪ್ರವೇಶಿಸುವುದು, ಅಣಿಮಾದಿ ಗುಣಗಳನ್ನು ಪಡೆಯುವುದು, ಮನಸ್ಸಿನಿಂದಲೇ ಎಲ್ಲವನ್ನೂ ನೋಡುವುದು, ಇತರರ ಮಾತನ್ನು ಕೇಳುವುದು, ತಿಳಿಯುವುದು, ಅದೃಶ್ಯನಾಗುವುದು, ಅನೇಕ ರೂಪಗಳನ್ನು ಧರಿಸುವುದು, ಆಕಾಶದಲ್ಲಿ ಸಂಚರಿಸುವುದು ಮುಂತಾದ ಸಿದ್ಧಿಗಳನ್ನು ನಿರಂತರ ಅಭ್ಯಾಸದ ಪ್ರಭಾವದಿಂದ ಪಡೆದುಕೊಳ್ಳುವನು. ಅಂಧಕಾರದಿಂದ ಅತೀತ ಮತ್ತು ಸೂರ್ಯನಂತೆ ತೇಜಸ್ವಿ ಆ ಮಹಾನ್ ಜ್ಯೋತಿರ್ಮಯ ಪುರುಷ ಪರಮಾತ್ಮನನ್ನು ನಾನು ಬಲ್ಲೆನೂ ಎಂದು ಅವನನ್ನು ತಿಳಿದ ಮನುಷ್ಯನು ಕಾಲ ಮತ್ತು ಅಥವಾ ಮೃತ್ಯುವನ್ನು ದಾಟಿ ಹೋಗುತ್ತಾನೆ.
ಮೋಕ್ಷಕ್ಕಾಗಿ ಇದಲ್ಲದೆ ಬೇರೆ ಯಾವುದೇ ಮಾರ್ಗವಿಲ್ಲ. ದೇವಿ, ಈ ಪ್ರಕಾರ ನಾನು ನಿನಗೆ ತೇಜ ತತ್ವದ ಚಿಂತನೆಯ ಉತ್ತಮ ವಿಧಿಯನ್ನು ವರ್ಣಿಸಿರುವೆನು. ಇದರಿಂದ ಯೋಗಿಯು ಕಾಲನ ಮೇಲೆ ವಿಜಯ ಪಡೆದು ಅಮರತ್ವವನ್ನು ಹೊಂದುವನು. ದೇವಿ, ಈಗ ಪುನಃ ಇನ್ನೊಂದು ಶ್ರೇಷ್ಠ ಉಪಾಯವನ್ನು ಹೇಳುವೆನು. ಅದರಿಂದ ಮನುಷ್ಯನು ಸಾಯುವುದಿಲ್ಲ. ದೇವಿ, ಧ್ಯಾನ ಮಾಡುವ ಯೋಗಿಗಳ ನಾಲ್ಕನೆಯ ಗತಿ ಅಂದರೆ ಇದೇ ಸಾಧನೆಯನ್ನು ಹೇಳಲಾಗುತ್ತದೆ. ಯೋಗಿಯು ತನ್ನ ಚಿತ್ತವನ್ನು ವಶದಲ್ಲಿರಿಸಿಕೊಂಡು ಯಥಾಯೋಗ್ಯ ಸುಖಮಯ ಆಸನದಲ್ಲಿ ಕುಳಿತುಕೊಳ್ಳಲಿ. ಅವನು ಶರೀರವನ್ನು ಎತ್ತರಿಸಿ ಬೊಗಸೆಯನ್ನು ಮಾಡಿ ಉಕ್ಕಿನಂತಿರುವ ಬಾಯಿಯಿಂದ ನಿಧಾನವಾಗಿ ವಾಯುವನ್ನು ಕುಡಿಯಬೇಕು. ಹೀಗೆ ಮಾಡುವುದರಿಂದ ಜೀವನದಾತ ಜಲದ ಬಿಂದುಗಳು ಬೀಳತೊಡಗುವವು. ಆ ಬಿಂದುಗಳನ್ನು ವಾಯುವಿನಿಂದ ಮೂಸಿ ನೋಡಬೇಕು. ಆ ಶೀತಲ ಜಲವು ಅಮೃತ ಸ್ವರೂಪವಾಗಿದೆ. ಅದನ್ನು ಪ್ರತಿದಿನವೂ ಕುಡಿಯುವ ಯೋಗಿಯು ಎಂದೂ ಮೃತ್ಯುವಿಗೆ ವಶನಾಗಲಾರನು. ಅವನಿಗೆ ಹಸಿವು ಬಾಯಾರಿಕೆಗಳು ಉಂಟಾಗುವುದಿಲ್ಲ. ಅವನ ಶರೀರ ದಿವ್ಯ ಮತ್ತು ತೇಜವು ಮಹಾನ್ ಆಗುತ್ತದೆ. ಅವನು ಬಲದಲ್ಲಿ ಆನೆಯಂತೆ, ವೇಗದಲ್ಲಿ ಕುದುರೆಯಂತೆ ಆಗುತ್ತಾನೆ. ಅವನ ದೃಷ್ಟಿಯು ಗರುಡನಂತೆ ತೀಕ್ಷ್ಣವಾಗುತ್ತದೆ. ಅವನಿಗೆ ದೂರದ ಮಾತುಗಳು ಕೇಳತೊಡಗುತ್ತವೆ. ಅವನ ಕೂದಲು ಕಪ್ಪಾಗಿ ಗುಂಗುರು ಗುಂಗುರಾಗುತ್ತದೆ. ಅಂಗಕಾಂತಿಯು ಗಂಧರ್ವರು ಹಾಗೂ ವಿದ್ಯಾಧರರಂತೆ ಆಗುವುದು. ಆ ಮನುಷ್ಯನು ದೇವತೆಗಳ ವರ್ಷ ಪ್ರಮಾಣದಿಂದ 100 ವರ್ಷಗಳವರೆಗೆ ಜೀವಿಸಿ ಇರುತ್ತಾನೆ. ತನ್ನ ಉತ್ತಮ ಬುದ್ಧಿಯ ಮೂಲಕ ಬೃಹಸ್ಪತಿಯಂತೆ ಆಗುವನು. ಅವನಲ್ಲಿ ಇಚ್ಛಾನುಸಾರ ಸಂಚರಿಸುವ ಶಕ್ತಿ ಉಂಟಾಗುತ್ತದೆ ಮತ್ತು ಅವನು ಸದಾ ಸುಖಿಯಾಗಿದ್ದು ಆಕಾಶದಲ್ಲಿ ಸಂಚರಿಸುವ ಶಕ್ತಿಯನ್ನು ಪಡೆದುಕೊಳ್ಳುವನು. ವರಾನನೆ, ಈಗ ಮೃತ್ಯುವಿನ ಮೇಲೆ ವಿಜಯವನ್ನು ಪಡೆಯುವ ಇನ್ನೊಂದು ವಿಧಿಯನ್ನು ಹೇಳುತ್ತಿರುವೆನು. ಅದನ್ನು ದೇವತೆಗಳೂ ಕೂಡ ಪ್ರಯತ್ನಪೂರ್ವಕ ಅಡಗಿಸಿ ಇಟ್ಟಿರುವರು. ಅದನ್ನು ನೀನು ಕೇಳು. ಯೋಗಿ ಪುರುಷನು ತನ್ನ ನಾಲಿಗೆಯನ್ನು ಮಡಚಿ ಕಿರುನಾಲಿಗೆಗೆ ತಗಲಿಸುವ ಪ್ರಯತ್ನ ಮಾಡಬೇಕು. ಕೆಲವು ಸಮಯದವರೆಗೆ ಹೀಗೆ ಮಾಡುವುದರಿಂದ ಅದು ಕ್ರಮಶಃ ಉದ್ದವಾಗಿ ಗಂಟಲಿನ ಗಂಟೆಯವರೆಗೆ ತಲುಪುವುದು. ಅನಂತರ ನಾಲಿಗೆಯಿಂದ ಗಂಟಲಿನ ಗಂಟೆಯನ್ನು ಮುಟ್ಟಿದಾಗ ಶೀತಲ ಅಮೃತದ ಸ್ರಾವವಾಗುತ್ತದೆ. ಆ ಅಮೃತವನ್ನು ಸದಾ ಕುಡಿಯುವ ಯೋಗಿಯು ಅಮರತ್ವವನ್ನು ಪಡೆಯುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.